Always remember this.
ಯಾವಾಗಲೂ ಇದನ್ನು ನೆನ್ಪಿಡಿ.
What does God think about me?
ಯಾವ ದೇವರು ನನ್ನ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಅದೇ ಬಹಳ ಮುಖ್ಯವಾದದ್ದು.
That's the only thing that matters. What people in the church think about me, unimportant.
ಸಭೆಯಲ್ಲಿ ನನ್ನ ಬಗ್ಗೆ ಯಾರು ಏನು ಅನ್ಕೊಂತಾರೆ ಅದು ಬಹಳ ಮುಖ್ಯವಲ್ಲ.
Always ask yourself, what does God think about me?
ಯಾವಾಗಲೂ ನಿಮ್ಮನ್ನ ನೀವು ಕೇಳ್ಕೊಳ್ಳಿ, ನನ್ನ ಬಗ್ಗೆ ದೇವರು ಏನು ಅನ್ಕೊಂತಾರೆ.
Then you will have a real revival of holiness.
ಆವಾಗ ನೀವು ನಿಜವಾದ ಆ ಒಂದು ಪವಿತ್ರತೆಯ ಉಜ್ಜೀವನ ಇರುತ್ತೆ.
Then your life will be like that burning bush.
ಆಗ ನಿಮ್ಮ ಜೀವಿತ ಉರಿತಾ ಇರೋ ಪೊದೆಯಂತಿರುತ್ತೆ.
And make sure the fire doesn't go down.
ಹಾಗೆಯೇ ನೀವು ಆ ಬೆಂಕಿ ಕಡಿಮೆ ಆಗದೇ ಇರೋ ಹಾಗೆ ನೋಡಿಕೊಳ್ಳಿ.
If God has started a fire in your heart in these two days,
ಈ ಎರಡು ದಿವಸದಲ್ಲಿ ದೇವರು ನಿಮ್ಮ ಹೃದಯದಲ್ಲಿ ಬೆಂಕಿಯನ್ನು ಹುಟ್ಟಿಸಿದ್ರೆ
make sure it becomes more and more and more and more in the future.
ಅದು ಇನ್ನು ಭವಿಷ್ಯದಲ್ಲಿ ಇನ್ನು ಹೆಚ್ಚು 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 ಆಗೋ ಆಗಿರೋ ಹಾಗೆ ನೋಡ್ಕೊಳ್ಳಿ.
You know, there was a command in the Old Testament.
ಹಳೆ ಒಡಂಬಡಿಕೆಯಲ್ಲಿ ಒಂದು ಆಜ್ಞೆ ಇತ್ತು.
So I'll close with this verse.
ನಾನು ಈ ವಚನದೊಂದೇ ಮುಗಿಸ್ಲಿಕ್ಕೆ ಇಷ್ಟಪಡ್ತೇನೆ.
Leviticus chapter six.
ಆ ಆರನೇ ಅಧ್ಯಾಯವನ್ನು ನೋಡ್ಕೊಳ್ಳೋಣ. ಯಾಜಕ ಕಾಂಡದಲ್ಲಿ
Leviticus six thirteen.
ಆರು ಹದಿಮೂರಲ್ಲಿ ಹೇಳುತ್ತೆ,
Fire shall be kept burning continuously on the altar. It must never go out.
ಬೆಂಕಿಯು ಯಜ್ಞ ವೇದಿಯ ಮೇಲೆ ಯಾವಾಗಲೂ ಉರಿಯುತ್ತಿರಬೇಕು, ಆರಿ ಹೋಗಬಾರದು.
That's a word for you.
ಅದು ನಿಮಗೆ ಕೊಡುವಂತ ವಚನ.
If God has started a fire on the altar of your heart, He's saying to you, it must never go out now till Jesus comes.
ನಿಮ್ಮ ಹೃದಯದ ಯಜ್ಞವೇದಿಯ ಮೇಲೆ ದೇವರು ಬೆಂಕಿಯನ್ನು ಹಾಕಿದರೆ ಕಡೆಯವರೆಗೆ, ಯೇಸು ಸ್ವಾಮಿ ಬರೋವರೆಗೆ ಅದು ಕುಂದಿ ಹೋಗಬಾರದು.
When we started C F C about thirty-nine years ago,
ಮೂವತ್ತೊಂಬತ್ತು ವರ್ಷದ ಮೊದಲು ಸಿ ಎಫ್ ಸಿ ಸಭೆಯನ್ನು ಪ್ರಾರಂಭಿಸಿದಾಗ,
before that, a lot of my life I was backsliding up and down, up and down, up and down.
ಹಿಂದೆ ಆದರೆ ಹಿಂದಿನ ದಿವಸಗಳಲ್ಲಿ ನಾವು ನಾನು ಬಹಳ ಹಿಂಜಾರ್ತಾ ಇದ್ದೆ, ಮೇಲೆ ಕೆಳಗಡೆ ಜೀವಿಸ್ತಾ ಇದ್ದೆ.
You know, even though I was born again, I also had backsliding in my life
ನಾನು ಹೊಸದಾಗಿ ಹುಟ್ಟಿದ್ರು ಕೂಡ ನನ್ನಲ್ಲೂ ಹಿಂಜಾರಿಕೆಯೇ ಇತ್ತು ಬಹಳ ವರ್ಷಗಳ ಕಾಲ.
for many years. I was discouraged.
ನಾನು ಬಹಳ ಮನಗುಂದಿದ್ದೆ,
My face was long. I was gloomy.
ನಾನು ಬೇಸರದ ಮುಖವಿತ್ತು, ನನಗೂ ಬೇ ನಿರುತ್ಸಾಹವಿತ್ತು.
I loved money. I loved money.
ನಾ ಹಣವನ್ನು ಪ್ರೀತಿಸ್ತಾ ಇದ್ದೆ, ನಾನು ಕೋಪಗೊಳ್ತಾ ಇದ್ದೆ.
I used to get angry. But once the Lord began the church in our home,
ನಮ್ಮ ಮನೆಯಲ್ಲಿ ದೇವರು ಸಭೆಯನ್ನ ಪ್ರಾರಂಭಿಸಿದಾಗ, C F C ಸಭೆ ಪ್ರಾರಂಭವಾದಾಗ August ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನನ್ನ ಜೀವಿತ ಬದಲಾಗ್ಬಿಡ್ತು.
when C F C started, August nineteen seventy-five, my life was changed. And since then, God began to lead me higher, higher, higher.
ಆವತ್ತಿನಿಂದ ದೇವರು ನನ್ನನ್ನು ಮೇಲಕ್ಕೆ ಮೇಲಕ್ಕೆ ನಡೆಸಿದನು.
And I can say by the grace of God,
ದೇವರ ಕೃಪೆಯಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ,
Jesus, I can't say I kept myself, Jesus kept me from falling.
ದೇವರು ನಾನು ನಾನಿಟ್ಟು ನಾನು ಕಾಪಾಡ್ಕೊಂಡೆ ಅಂತ ಹೇಳಲ್ಲ, ಯೇಸು ಸ್ವಾಮಿ ನನ್ನನ್ನ ಕಾಪಾಡ್ ಕಾಪಾಡಿದ್ರು ಅಂತ ಹೇಳ್ತೀನಿ.
Jesus kept the fire burning in my heart continuously.
ಬ- ಯೇಸು ಸ್ವಾಮಿ ನನ್ನ ಹೃದಯದಲ್ಲಿ ಆ ಬೆಂಕಿ ಕ್ರಮೇಣವಾಗಿ ಬೆಳಿಲಿಕ್ಕೆ ಸಹಾಯ ಮಾಡಿದನು.
And, you know, he's pouring in the oil of his Spirit all the time, and the fire is burning and burning and burning.
ಆ ಆತ್ಮದ ಆ ಎಣ್ಣೆಯನ್ನ ಅವರು ಪ್ರತಿ ದಿವಸ ಸುರಿತಾ ಇದ್ರು. ಆದ್ರಿಂದ ಆ ಬೆಂಕಿ ಹೆಚ್ಚೆಚ್ಚು ಪ್ರಕಾಶಮಾನವಾಗ್ತಾ ಬಂತು.
Some of you may have read the story called Pilgrim's Progress by John Bunyan.
John Bunyan ಅವರು ಬರೆದ ಪಿಲಿಗ್ರಿಮ್ಸ್ ಪ್ರೋಗ್ರೆಸ್ ಅನ್ನೋ ಕೆಲವು ಕಥೆಗಳನ್ನು ಓದಿರ್ಬೋದು ನೀವು.
It's a story of a Christian going towards heaven.
ಯೋ- ಒಬ್ಬ ಕ್ರೈಸ್ತನು ಪರಲೋಕದ ಕಡೆಗೆ ನಡೆದು ಹೋಗುವಂತ ಕಥೆ ಇದು.
In one place there's a picture
ಒಂದು ಕಡೆ ಒಂದು ಚಿತ್ರಣವಿದೆ ಆ ಬೆಂಕಿಯ ಬಗ್ಗೆ.
of a fire, and the devil is pouring water to quench that fire.
ಆ ಸೈತಾನನು ಅದನ್ನ ಆರಿಸ್ಲಿಕ್ಕೆ ನೀರನ್ನು ಹಾಕ್ತಾ ಇರ್ತಾನೆ, ಅದು ಆರ್ತಾ ಇಲ್ಲ.
But it's not going out. It's burning, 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 even though the devil's pouring water on it.
ಆ ಸೈತಾನನು ನೀರು ಹಾಕ್ತಾ ಇದ್ರು ಅದಿನ್ನೂ ಉರಿತಾನೆ ಇದೆ.
Because from behind, the Holy Spirit's pouring oil, oil, oil.
ಯಾಕೆ ಅಂದ್ರೆ ಹಿಂದಿನ ಭಾಗದಿಂದ ಪವಿತ್ರಾತ್ಮನು ಎಣ್ಣೆಯನ್ನ ಸುರಿತಾ ಇರ್ತಾನೆ.
So let the Holy Spirit do that in your private life.
ನಿಮ್ಮ ರಹಸ್ಯ ಜೀವಿತದಲ್ಲಿ ಹಾಗೆ ಪವಿತ್ರಾತ್ಮನು ಮಾಡಲಿ.
When you get up in the morning,
ನೀವು ಬೆಳಗ್ಗೆ ಎದ್ದಾಗ
ask God to fill you with the Holy Spirit.
ಪವಿತ್ರಾತ್ಮನು ನಿಮ್ಮನ್ನ ತುಂಬಿಸ್ಲಿ ಅಂತ ಕೇಳ್ಕೊಳ್ಳಿ.
When you go to bed at night,
ನೀವು ಮಲಗಲಿಗೆ ಹೋದಾಗ ರಾತ್ರಿ
make sure your conscience is absolutely clear.
ನಿಮ್ಮ ಮನಸ್ಸಾಕ್ಷಿ ಬಹಳ ಆ, ಶುದ್ಧವಾಗಿರೋ ಹಾಗೆ ನೋಡ್ಕೊಳ್ಳಿ.
The best pillow is a good conscience.
ಆ, ಒಳ್ಳೆಯ ದಿಂಬು ಯಾವುದು ಅಂದ್ರೆ ಒಳ್ಳೆಯ ಮನಸ್ಸಾಕ್ಷಿ.
You get peaceful sleep at night.
ಆವಾಗ ಒಳ್ಳೆ ಸಮಾಧಾನದ ನಿದ್ರೆ ಬರುತ್ತೆ ನಿಮ್ಗೆ.
Every day you must live like that.
ಪ್ರತಿ ದಿವಸ ನೀವು ಹೀಗೆ ಜೀವಿಸ್ಬೇಕು.
With a good conscience when you go to bed at night,
ಆ, ಮ- ಮಲಗಲು ಹೋದಾಗ ಒಳ್ಳೆಯ ಮನಸಾಕ್ಷಿ,
you get up in the morning, ask the Holy Spirit to fill you.
ಬೆಳಗ್ಗೆ ಎದ್ದಾಗ ಆತ್ಮನ ಆತ್ಮನಿಂದ ತುಂಬಿಸಲ್ಪಡಲು ಕೇಳ್ಕೊಳ್ಳಿ.
Say, Lord, I want to live like that every single day.
ಪ್ರತಿ ದಿವಸ ಕರ್ತನೆ, ನಾನು ಹೀಗೆ ಜೀವಿಸಬೇಕು,
I want the fire in my heart to keep burning more and more next year, next year, year after, as long as God gives me life.
ನನಗೆ ಜೀವಿತ ಇರೋವರೆಗೂ ಕರ್ತನೆ ಆ ಬೆಂಕಿ ಪ್ರತಿ ದಿವಸ ಹುರಿತಾ ಇರಬೇಕು ಹೆಚ್ಚೆಚ್ಚು.
Sometimes I weep in my bed.
ನನ್ನ ಹಾಸಿಗೆಯಲ್ಲಿ ನಾನು ದೇವರಲ್ಲಿ ಕಣ್ಣೀರಿಡ್ತೀನಿ.
Lord, don't, don't take the anointing from my life.
ನನ್ನ ಜೀವಿತದಿಂದ ಅಭಿಷೇಕವನ್ನು ತೆಗೆದು ಬಿಡು, ತೆಗೆದುಬೇಡ Swami.
You can take my money, you can take my health, you can take everything.
ನಾ ಹಣ ತೆಗೆದುಕೋ, ನನ್ನ ಆರೋಗ್ಯ ಕೂಡ ತಗೋ,
You can take my ministry also. I'm not interested in being an elder.
ಆ, ನನ್ನ ಮ- ಸೇವೆ ಕೂಡ ತಗೋ, ನಾನು ಹಿರಿಯನಾಗಿರ್ಬೇಕು ಅಂತ ಬಯಸೋದಿಲ್ಲ.
The anointing of the Holy Spirit, I want it every day.
ಪ- ಆ ಪವಿತ್ರಾತ್ಮನ ಅಭಿಷೇಕ ನನಗೆ ಪ್ರತಿ ದಿವಸ ಬೇಕು.
And when God sees that you value the anointing more than money, honor, position, even your health, He will give it to you.
ದೇವರು ನೀವು ಅಭಿಷೇಕವನ್ನ, ನೀವು ಸನ್ಮಾನ, ಹಣ, ಆರೋಗ್ಯ ಎಲ್ಲದಕ್ಕಿಂತ ಹೆಚ್ಚಾಗಿ ಬಯಸುವಾಗ ಅದು ನಿಮ್ಗೆ ಕೊಡ್ತಾರೆ.
And, and when you're on fire, you'll go around setting other people on fire.
ನೀವು ಬೆಂಕಿಯಲ್ಲಿದ್ದಾಗ ನೀವು ಬೇರೆಯವರಲ್ಲೂ ಬೆಂಕಿಯನ್ನ ಉಜ್ಜೀವನ ಪಡಿಸ್ಲಿಕ್ಕೆ ನೋಡ್ತೀರಾ.
See, every branch in that bush was on fire.
ಆ, ಅಲ್ಲಿ ಕ- ಪೊದೆಯಲ್ಲಿರುವಂತ ಪ್ರತಿಯೊಂದು ಕೊಂಬೆಯು ಬೆಂಕಿಯಲ್ಲಿದೆ.
Not just one branch.
ಆ, ಬರೀ ಒಂದು ಕೊಂಬೆಯಲ್ಲ,
Every brother and sister in the church must be on fire.
ಎಲ್ಲ ಸಭೆಯಲ್ಲಿರುವಂತ ಸಹೋದರ ಸಹೋದರಿಯರು ಬೆಂಕಿಯಲ್ಲಿರಬೇಕು. ಹಾಗೆ ಪ್ರಾರ್ಥಿಸೋಣ.
Let's pray. Pray that God will bring a revival in your heart,
ಆ, ಪ್ರಾರ್ಥನೆ ಮಾಡಿ ದೇವರು ನಿಮ್ಮ ಜೀವಿತದಲ್ಲಿ ಆ ಉಜ್ಜೀವನವನ್ನು ಉಂಟು ಮಾಡಲಿ ಅಂತ.
that He will change your life
ನಿಮ್ಮ ಜೀವಿತ ಬದಲಾಗುತ್ತೆ.
and keep a fire burning till from now till Jesus returns.
ನೀವು ಇವತ್ತಿನಿಂದ ಯೇಸು ಸ್ವಾಮಿ ಬರೋವರೆಗೂ ಆ ಬೆಂಕಿ ಉರಿತಾ ಇರಲಿ.
Heavenly Father, we pray that you'll complete the good work you've begun here in many hearts.
ಪರಲೋಕ ತಂದೆಯೇ, ಇಲ್ಲಿ ಮಾಡಿದ ಒಳ್ಳೆ ಕಾರ್ಯ, ಒಳ್ಳೆಯ ಕೆಲಸವನ್ನು ಹೃದಯದಲ್ಲಿ ಪ್ರಾರಂಭಿಸಿದ್ದಕ್ಕಾಗಿ ಧನ್ಯವಾದ.
We pray in Jesus' name.
ನಾವು ಆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ, ಆಮೇನ್.
Amen.